ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ಪಟ್ಟಣದಲ್ಲಿ ಮಾರ್ಗದರ್ಶಿ ವಿಕಲಚೇತನ ಸ್ವಯಂ ಸೇವಾ ಸಂಸ್ಥೆ, ಶಾಲಾ ಶಿಕ್ಷಣ ಇಲಾಖೆ ಇವರ ಸಹಯೋಗದೊಂದಿಗೆ ಎಚ್ ಕೃಷ್ಣಪ್ಪ ಮೆಮೋರಿಯಲ್ ಚಾರಿಟೇಬಲ್ ಟ್ರಸ್ಟ್ನ ವಿಶ್ವಚೇತನ ಸಮೂಹ ಸಂಸ್ಥೆಗಳ ಸಭಾಂಗಣದಲ್ಲಿ ಮಾರ್ಗದರ್ಶಿ ವಿಕಲಚೇತನರ ಸ್ವಯಂ ಸೇವಾ ಸಂಸ್ಥೆ ಚಾಮರಾಜನಗರ ವತಿಯಿಂದ ಅಂಗವೈಕಲ್ಯ ನಿರ್ವಹಣಾ ಕೌಶಲ್ಯ ತರಬೇತಿ ಹಾಗೂ ವಿಕಲಚೇತನ ಮಕ್ಕಳ ಪೋಷಕರಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಚಾಮ ಕೊಳ್ಳೇಗಾಲ ಹಾಗೂ ಹಿರಿಯ ನಾಗರಿಕರು ಮತ್ತು ಸಬಲೀಕರಣ ಇಲಾಖೆ ಚಾಮರಾಜನಗರ ಜಿಲ್ಲೆ ಇವರ ವತಿಯಿಂದ ಈ ದಿನ ವಿಕಲಚೇತನ ಹೊಂದಿರುವಂತಹ ಮಕ್ಕಳಿಗೆ ಮತ್ತು ಪೋಷಕರಿಗೆ ಆ, ಆ- ಆರೈಕೆ ಪೋಷಕರಿಗೆ ಅಂಗವಿಕಲತಾ ನಿರ್ವಹಣಾ ಕೌಶಲ್ಯ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾರ್ಗದರ್ಶಿ ಸೇವಾ ಸಂಸ್ಥೆಯ ನಿರ್ದೇಶಕರು ಮಾಜಿ ರಾಜ್ಯ ವಿಕಲಚೇತನ ಆಯುಕ್ತರು ಆದ ಶ್ರೀಯುತ ರಾಜಣ್ಣರವರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾರ್ಗದರ್ಶಿ ಸೇವಾ ಸಂಸ್ಥೆಯ ನಿರ್ದೇಶಕರು ಮಾಜಿ ರಾಜ್ಯ ವಿಕಲಚೇತನ ಆಯುಕ್ತ ಆದ ಶ್ರೀಯುತ ರಾಜಣ್ಣ ಅವರು, ವಿಕಲಚೇ ವಿಕಲಚೇತನರು ಮತ್ತು ಹಾರೈಕೆದಾರರ ನಡುವೆ ಕಾರ್ಯನಿರ್ವಹಿಸುವ ಹಲವಾರು ಸಮಸ್ಯೆಗಳನ್ನು ಗುರುತಿಸಿ ಅದರಲ್ಲಿ ಬಹುಮುಖ್ಯವಾಗಿ ದೈಹಿಕ ವಿಕ ವಿಕಲಚೇತನ ಮಕ್ಕಳ ಆರಂಭಿಕ ಚಿಕಿತ್ಸೆ, ಮಗುವಿನ ಸ್ಥಿತಿಗತಿ ಮತ್ತು ಪುನಶ್ಚೇತನರ ಬಗ್ಗೆ ಕುಟುಂಬಗಳಿಗೆ ಸರಿಯಾದ ಮಾಹಿತಿ ಮತ್ತು ಮತ್ತು ಮಾರ್ಗದರ್ಶನ ಇಲ್ಲದಿರುವುದರಿಂದ ಹಲವಾರು ಕುಟುಂಬಗಳು ವೈದ್ಯರು, ಆಸ್ಪತ್ರೆಗಳು, ದೇವಸ್ಥಾನಗಳು, ಜ್ಯೋತಿಷರುಗಳು ಮತ್ತು ನಾಟಿ ವೈದ್ಯರ ಮೊರೆ ಹೋಗಿ ಮಗುವಿನ ಏನೂ ಬದಲಾವಣೆ ಕಾಣಲು ಸಾಧ್ಯವಾಗಿರಲಿಲ್ಲ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ
ಆದರೆ ಹಣ ಮಾತ್ರ ಖರ್ಚಾಗಿ ವಿಕಲಚೇತನರ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿದ್ದು ಎಂದು ವಿವರಿಸಿದರು.
ಈ ಒಂದು ಕಾರ್ಯಕ್ರಮವನ್ನ ದೀಪ ಬೆಳಗುವುದರ ಮೂಲಕ ಚಾಲನೆ ಮಾಡಿಕೊಟ್ಟಿರುವಂತಹ ವೇದಿಕೆ ಮೇಲಿರುವ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಆ, ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕವನ್ನ, ಈ ಒಂದು ಕಾರ್ಯಕ್ರಮದ ಉದ್ದೇಶದ ಕುರಿತು ಸಂಪೂರ್ಣವಾದಂತಹ ಮಾಹಿತಿಯನ್ನು ನೀಡಬೇಕಂತ ಹೇಳಿ ಆದರ್ಶ ವಿಕಲಚೇತನ ಸ್ವಯಂ ಸೇವಾ ಸಂಸ್ಥೆಯ ನಿರ್ದೇಶಕರು ಇವರಲ್ಲಿ ಕೇಳ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಹಲವಾರು ಮುಖಂಡರುಗಳು, ಮುಖ್ಯಸ್ಥರುಗಳು, ಪೋಷಕರ ವರ್ಗದವರು ಭಾಗಿಯಾಗಿದ್ದರು.
ಈ ಸಂಸ್ಥೆಯ ಮುಖ್ಯಸ್ಥರಾದಂಥ ಜಿತೇಂದ್ರ ಅವರೇ, ಪಿ ಆರ್ ಸಿರವರೇ, ಬಿ ಆರ್ ಸಿರವರೇ, ಕೊಳ್ಳೇಗಾಲ ತಾಲೂಕಲ್ಲಿ ಕೆಲಸ ಪ್ರಾರಂಭ ಮಾಡಿದಾಗ ಸಾಕಷ್ಟು ಸಮುದಾಯದಲ್ಲಿ ಆ, ಹೋಗಿ ತಳಮಟ್ಟಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ವಿ.